ಎಲ್ಲರಿಗೂ ನಮಸ್ಕಾರ. K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂತಂದರೆ, ಬಂಗಾರದ ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಬಂಗಾರ ಕೂಡ ಒಂದು ಉಳಿತಾಯದ ಯಂತ್ರದಲ್ಲಿ ಒಂದು ಅಂತ ಹೇಳ್ಬೋದು, ಅದರಲ್ಲಿ ಎರಡನೇ ಮಾತಿಲ್ಲ. ಬಂಗಾರದಲ್ಲಿ ಬಹಳ ರೀತಿಯಾದಂಥ ಬಗೆ ಬಗೆಯಾದಂಥ ಬಂಗಾರಗಳಿದೆ. ಒಂದನ್ನು ನಾವು ಫಿಸಿಕಲ್ gold ಅಂತ ಕರಿತೀವಿ, ಇನ್ನೊಂದನ್ನು ನಾವು ಡಿಜಿಟಲ್ gold ಅಂತ ಕರಿತೀವಿ. ಫಿಸಿಕಲ್ gold ಅಂದರೆ ಏನು ಅಂದರೆ, ನಾವು ಚಿನ್ನಾಭರಣವನ್ನು ಖರೀದಿ ಮಾಡ್ತೀವಲ್ಲ, ಅದು ಫಿಸಿಕಲ್ ಆಗಿರುತ್ತೆ ಫಾರ್ಮ್, ಅಥವಾ ಒಂದು ಚಿನ್ನದ ನಾಣ್ಯ ಆಗಿರ್ಬೋದು, ಚಿನ್ನದ ಬಿಸ್ಕೆಟ್ ಆಗಿರ್ಬೋದು, ಇವೆಲ್ಲವೂ ಸಹ ಫಿ ಫಿಸಿಕಲ್ gold ಕ್ಯಾಟಗರಿಯಲ್ಲಿ ಬರುತ್ತೆ. ಮತ್ತು ಡಿಜಿಟಲ್ gold ಅಂದರೆ ಏನು ಅಂದರೆ, ಷೇರು ಮಾರ್ಕೆಟಲ್ಲಿ gold ಇ ಟಿ ಎಫ್ ಅಂತ ಹೇಳಿ ಡಿಜಿಟಲ್ ಆಗಿ ನೀವು ಖರೀದಿ ಮಾಡ್ಬೋದು. ಅದನ್ನು ಡಿಮ್ಯಾಟ್ ಖಾತೆಯಲ್ಲಿ ಇಟ್ಕೊಬೋದು ಆ gold ಇ ಟಿ ಎಫ್ನ. ಅದನ್ನು ಹೊರತುಪಡಿಸಿ ಇನ್ನೂ ಕೆಲವು ಆ್ಯಪ್ಗಳಿದ್ದಾವೆ, ಆ ಆ್ಯಪ್ಗಳಲ್ಲಿ ಸಹ ನೀವು ಗೋಲ್ಡನ್ನು ಖರೀದಿ ಮಾಡ್ಬೋದು. ಅದನ್ನು ವಾಲ್ಟ್ ಅಂತ ಹೇಳಿ, gold ವಾಲ್ಟ್ ಅಂತ ಡಿಜಿಟಲ್ ವಾಲ್ಟಲ್ಲಿ ನೀವು ಅದನ್ನು ಸೇವ್ ಮಾಡ್ಬೋದು. ಕೆಲವು ಬಂಗಾರದ ಅಂಗಡಿಗಳಲ್ಲಿ ಸಹ ಏನು ಮಾಡಿದ್ದಾರೆ ಈ ಹೊಸದಾಗಿ ಕಾನ್ಸೆಪ್ಟ್ ಅಂದರೆ, ನೀವು ಹೇಗೆ ಆಗಿನ ಕಾಲದಲ್ಲಿ ಒಂದು ಐದತ್ತು ವರ್ಷದ ಹಿಂದೆ ನೀವು ನೋಡಿದ್ರೆ ಚೀಟಿ ಹಾಕ್ತಾಯಿದ್ರು. ಈಗ ಒಂದು ಚಿನ್ನ ಖರೀದಿ ಮಾಡಬೇಕು ಅಂದರೆ ತಿಂಗಳು ತಿಂಗಳಿಗೆ ಒಂದು ಆರ್ ಡಿ ರೀತಿಯಲ್ಲಿ, ಒಂದು ಕಂತಿನ ರೀತಿಯಲ್ಲಿ ಹಣವನ್ನು ಕಟ್ಟಿಬಿಟ್ಟು ಆ ಕಂತು ಮುಗಿದ ಬಳಿಕ ಏನೋ ಆ ಮೊತ್ತ ಹಣ ಏನಿದೆಯೋ, ಶೇಖರಿಸಿದಂಥ ಹಣ ಏನಿದೆಯೋ, ಕೂಡಿಟ್ಟಂಥ ಹಣಕ್ಕೆ ಒಂದಿಷ್ಟು ಚಿನ್ನವನ್ನು ತಗೊಳ್ಳುವಂಥ ಒಂದು ಅವಕಾಶ ಇತ್ತು. ಸೊ ಈ ಥರ ಒಂದು ಪ್ರಕ್ರಿಯೆ ಈಗ ಡಿಜಿಟಲಿ ಕೂಡ ನಡೀತಾ ಇದೆ. ಅಂದರೆ ಈ ಡಿಜಿಟಲ್ gold ಸರ್ಟಿಫಿಕೇಟ್ ಅನ್ನೋ ರೀತಿಯಲ್ಲಿ ಅದು ಹೇಗೆ ಅಂದರೆ, ಈ ಡಿಜಿಟಲ್ ಆಗಿ ವಾಲ್ಟಿನ ಮೂಲಕ ಒಂದಿಷ್ಟು ಯೂನಿಟ್ಸ್ನಷ್ಟು ಬಂಗಾರವನ್ನು ಅವತ್ತಿನ ಚಿನ್ನದ ಗ್ರಾಮಿನ ಬೆಲೆಗೆ ನೀವು ಖರೀದಿ ಮಾಡಿ, ಆ ಒಂದು ಅವಧಿಯ ಬಳಿಕ ಅಥವಾ ನಿಮಗೆ ಒಂದು ವರ್ಷ ಎರಡು ವರ್ಷ ಆದಮೇಲೆ ನಿಮಗೆ ಚಿನ್ನದ ಹಣ ನೀವೇನು ಸಂಗ್ರಹ ಮಾಡಿದಿರೋ ಅದು ಒಂದು ಹತ್ತು ಗ್ರಾಮ್ ಅಥವಾ ನೂರು ಗ್ರಾಮ್ ಅಥವಾ ಇನ್ನೂರು ಗ್ರಾಮ್ ಚಿನ್ನ ಆಯಿತು ಅಂತ ಅಂದಾದಮೇಲೆ ಅದನ್ನು ನೀವು ಚಿನ್ನದ ನಾಣ್ಯದ ರೀತಿಯಲ್ಲಿ ಅಥವಾ ಬೇರೆ ರೀತಿಯಾದಂತಹ ಒಂದು ಡಿಸೈನ್, ಚಿನ್ನದ ನಾಣ್ಯದಲ್ಲೇ ಹಲವು ಡಿಸೈನ್ಗಳಿದೆ, ಅದರ ಮೂಲಕ ನೀವು ಚಿನ್ನವನ್ನು ಫಿಸಿಕಲ್ ಆಗಿ ಖರೀದಿ ಮಾಡ್ಬೋದು ಅನ್ನೋಂಥ ಒಂದು ವಿಷಯ. ಮತ್ತು ಈ ಇ ಟಿ ಎಫ್ ಅಂತ ನಾನು ಹೇಳ್ತಿದ್ನಲ್ಲ, ಚಿನ್ನದ ಇ ಟಿ ಎಫ್ ಅಂದರೆ ಏನು ಅಂದರೆ, ದಿನನಿತ್ಯ ಏರಿಳಿತ ಆಗುವಂತಹ ಚಿನ್ನದ ಬೆಲೆ ಏನಿದೆ ಅದಕ್ಕೆ ತಕ್ಕಂತೆಯೇ ನೀವು ಇ ಟಿ ಎಫ್ ಅನ್ನು ಖರೀದಿ ಮಾಡ್ಬೋದು. ತುಂಬ ಅತ್ಯಂತ ಕಡಿಮೆ ದರದಲ್ಲಿ ಒಂದು ಇ ಟಿ ಎಫ್ ಬೆಲೆ ನಿಮಗಿರುತ್ತೆ. ಅದರ ಯೂನಿಟ್ಸ್ ಅಂತ ಏನು ಕರೀತಾರೆ, ಆ ಯೂನಿಟ್ಸ್ ಬಂದ್ಬಿಟ್ಟು ಬಹಳ ಕಮ್ಮಿ ಇರುತ್ತೆ. ಕೆಲವೊಂದು ಇ ಟಿ ಎಫ್ಗಳೀಗ ಸುಮಾರು ಎಂಟು ಒಂಬತ್ತು ರೂಪಾಯಿನಷ್ಟು ಸಹ ಬೆಲೆ ಇರುವಂಥ, ಹದಿನಾಲ್ಕು ಹದಿನೈದು ರೂಪಾಯಿ ಇರುವಂತಹ ಇ ಟಿ ಎಫ್ಗಳು ಸಹ, ಬಂಗಾರದ ಇ ಟಿ ಎಫ್ಗಳು ಸಹ ಇದ್ದಾವೆ ಮಾರ್ಕೆಟಲ್ಲಿ. ಅದೇ ರೀತಿ ನೂರು ರೂಪಾಯಿ ಸಮನಾದಂಥ ಇ ಟಿ ಎಫ್ಗಳು ಸಹ ಇದೆ. ಅದನ್ನು ಸಹ ನೀವು ಷೇರು ಮಾರ್ಕೆಟಲ್ಲಿ ಖರೀದಿ ಮಾಡ್ಬೋದು. ಅದು ಡಿಮ್ಯಾಟ್ ಖಾತೆಯಲ್ಲಿ ನಿಮ್ಮ ಆ ಒಂದು ಇ ಟಿ ಎಫ್ ಬಂಗಾರದೇನಿದೆ ಅದು ಶೇಖರಿಸಿಡಲಾಗುತ್ತೆ ಅನ್ನುವಂಥ ವಿಚಾರ. ಇದು ಬಂಗಾರಕ್ಕೆ ಸಂಬಂಧಪಟ್ಟಂತಹ, ಡಿಜಿಟಲ್ ಬಂಗಾರಕ್ಕೆ ಸಂಬಂಧಪಟ್ಟಂತಹ ವಿಚಾರ.
ಆಮೇಲೆ ಒಂದು ಮನೆ ಅಂತ ಅಂದರೆ ಮನೆಯಲ್ಲಿ ನಾನು ಹೇಳ್ತಿದ್ದೆ ಈ ಹಿಂದೆ ಸೇವಿಂಗ್ಸ್ ಎಷ್ಟು ಮುಖ್ಯ ಅಂತ ಹೇಳಿ. ಒಂದು ಮನೆಯಲ್ಲಿ ನೀವು ನಿಮ್ಮ ಒಂದು ಎಮರ್ಜೆನ್ಸಿಗೋಸ್ಕರ ಅಥವಾ ನೀಡಿಗ ಅವಶ್ಯಕತೆಗಳಿಗೆ ಫಸ್ಟು ನೀವು ಸೇವಿಂಗ್ಸ್ ಮಾಡಬೇಕು ಅಂದರೆ ಬಂಗಾರದ ಮೂಲಕ ಆಗಿನ ಕಾಲದಲ್ಲೆಲ್ಲ ಮಾಡೋರು. ಈಗಲೂ ಹಲವಾರು ಮನೆಗಳಲ್ಲಿ ಬಂಗಾರನ ಖರೀದಿ ಮಾಡ್ತಾ ಇರ್ತಾರೆ ಹಬ್ಬ ಹರಿದಿನಗಳಲ್ಲಿ ಅಥವಾ ಹುಟ್ಟುಹಬ್ಬ ಈ ರೀತಿಯಾದಂಥ ಒಂದು ಶುಭ ಸಂದರ್ಭಗಳಲ್ಲಿ ಬಂಗಾರವನ್ನು ಮನೆ ಮಂದಿಯಲ್ಲಿ ಹೆಣ್ಣು ಮಕ್ಕಳು ಮುಖ್ಯವಾಗಿ ಖರೀದಿ ಮಾಡೋದನ್ನು ನಾವು ಗಮನಿಸಿರ್ತೀವಿ. ಸೊ ಈ ಬಂಗಾರನ ಖರೀದಿ ಮಾಡೋದ್ರಿಂದ ಆಗುವಂಥ ಲಾಭ ಏನು ಅಂದರೆ, ದೀರ್ಘಾವಧಿಯಲ್ಲಿ ಬಂಗಾರದ ಮೌಲ್ಯ ಏನಿದೆ ಅದು ಏರಿಕೆ ಆಗ್ತಾ ಹೋಗುತ್ತೆ. ಒಂದು ಅತಂತ್ರತೆ, ಆರ್ಥಿಕ ಅತಂತ್ರತೆ, ಕುಟುಂಬದಲ್ಲಿ ಸಂಕಷ್ಟ ಬಂದಾಗ ಚಿನ್ನವನ್ನು ಸುಲಭವಾಗಿ ಒಂದು ಚಿನ್ನದ ವ್ಯಾಪಾರಿ ಹತ್ರನೋ ಅಥವಾ ಚಿನ್ನದ ಅಂಗಡಿಲಿ ಆಗಲಿಲ್ಲ ಅಂದರೆ ಈಗ ಇತ್ತೀಚೆಗೆ ಥರ್ಡ್ ಪಾರ್ಟಿ ಅಂತ ಕರೆಯಲ್ಪಡುವಂತಹ ಹಲವಾರು ಎನ್ ಬಿ ಎಫ್ ಸಿಸ್ಗಳು ಬಂದಿದ್ದಾವೆ, ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನೀಸ್ ಅಂತ ಹೇಳಲ್ಪಡುವಂತಹ ಈ ಮುತ್ತೂಟ್ ಫೈನಾನ್ಸ್ ಆಗಿರಲಿ, ಮಣಪ್ಪುರಂ ಆಗಿರಲಿ, ಮತ್ತು ಈ ಬಗೆ ಬಗೆಯಾದಂತಹ ಚಿನ್ನವನ್ನು ತಗೊಳ್ಳುವಂತಹ ಈ ಎನ್ ಬಿ ಎಫ್ ಸಿ ಕಂಪನೀಸ್ಗಳು ಸಹ ಬಂದಿದ್ದಾವೆ. ಅದಲ್ಲದೆ ಮತ್ತೆ ಖಾಸಗಿಯಾಗಿ ನಾವು ತೊಗೊಳಕ್ಕಾಗಲಿಲ್ಲ ಅಥವಾ ತೊಗೊಳ್ಳೋರು ಯಾರೂ ಇಲ್ಲ ಅಂದರೆ ಸಹ ನೀವು ಸರ್ಕಾರದ ಮೂಲಕ ಸಹ ನೀವು ಬ್ಯಾಂಕ್ಗಳಲ್ಲಿ, ಸರ್ಕಾರಿ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸಲ್ಲಿ ಸಹ ನೀವು ಚಿನ್ನನ ಪ್ಲೆಡ್ಜ್ ಮಾಡಿ ಲೋನನ್ನು ತೊಗೊಬೋದು. ಆ ರೀತಿಯಾದಂಥ ಸೌಕರ್ಯಗಳು ಈಗ ಬಂದಿದೆ. ಆಮೇಲೆ ಖಾಸಗಿ ಆಗಿ ಯಾರ್ಯಾರೆಲ್ಲ ಈ gold ಮರ್ಚೆಂಟ್ ಅಂತ ನಾವು ಕರಿತೀವಲ್ಲ, ಅಕ್ಕಸಾಲಿಗರ ಬಳಿಯಲ್ಲಿ ಸಹ ತೆರಳಿ ಚಿನ್ನವನ್ನು ಅಡಮಾನ ಇಟ್ಟು ದುಡ್ಡನ್ನು ನೀವು ಪಡ್ಕೋಬಹುದು ಅನ್ನುವಂಥ ಒಂದು ವಿಷಯ. ಗಿರವಿ ಇಡುವಂಥ ಒಂದು ಪ್ರಕ್ರಿಯೆ ಈಗ ತುಂಬ ಕಮರ್ಷಿಯಲ್ ಆಗಿದೆ. ಎಲ್ಲಿ ಬೇಕಾದ್ರೂ ನೀವು ಚಿನ್ನವನ್ನು ಗಿರವಿ ಇಟ್ಟು ನಿಮಗೆ ಅವಶ್ಯಕತೆಗೆ ತಕ್ಕಂತಹ ಹಣವನ್ನು ತಗೊಬೋದು. ಆದ್ದರಿಂದ ಕನಿಷ್ಠ ಒಂದು ಕುಟುಂಬ ರನ್ ಮಾಡಬೇಕು ಅಂತಂದರೆ, ಒಂದು ಸುಭದ್ರವಾದಂಥ ಕುಟುಂಬ ಇರಬೇಕು ಅಂದರೆ ಉಳಿತಾಯದ ಪಾತ್ರದಲ್ಲಿ ಒಂದು ಮಿನಿಮಮ್ ಇನ್ನೂರಿಂದ ನಾನ್ನೂರು ಗ್ರಾಮ್ನಷ್ಟು ಚಿನ್ನ ಇರಬೇಕು, ಫಿಸಿಕಲ್ ಆಗಿ ಅಥವಾ ಡಿಜಿಟಲ್ ಫಾರ್ಮಲ್ಲಿ ಅಂತ ಹೇಳ್ತಾರೆ. ಅದರಿಂದ ಏನಾಗುತ್ತೆ ಅಂದರೆ ವೈಯಕ್ತಿಕವಾಗಿ ಅಥವಾ ಒಂದು ಕುಟುಂಬಕ್ಕೆ ಏನಿದೆ ಆರ್ಥಿಕವಾದಂಥ ಒಂದು ಸ್ಥಿರತೆ ಇರುತ್ತೆ, ಒಂದು ಒಂದು ಸುಭದ್ರತೆ ಇರುತ್ತೆ ಅಥವಾ ಒಂದು ಭದ್ರತೆ ಇರುತ್ತೆ. ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಎದುರಾದಾಗ ಆ ಚಿನ್ನವನ್ನು ಗಿರವಿ ಇಟ್ಟು ತಕ್ಷಣವೇ ಹಣವನ್ನು ವಿತ್ಡ್ರಾ ಮಾಡುವಂಥ ಒಂದು ಅವಕಾಶ ಸೃಷ್ಟಿಯಾಗುತ್ತೆ. ಸೊ ಈಗಿರ್ಬೇಕಾದ್ರೆ ಪ್ರತಿಯೊಬ್ಬರೂ ಸಹ ಚಿನ್ನವನ್ನು ತಗೊಳ್ಳೋದಕ್ಕೆ ಮುಂದಾಗೋದು ಭಾಳ ಉತ್ತಮವಾದಂಥ ಒಂದು ನಿರ್ಣಯ ಆಗಿದೆ. ಅದು ಹೆಣ್ಮಕ್ಳಾಗಿದ್ದರೆ ನೀವು ಆರ್ನಮೆಂಟ್ಸ್ ಅಥವಾ ಏನು ಈ ಜ್ಯುವೆಲ್ಸನ್ನು ನೀವು ತಗೊತೀರಲ್ಲ ಅದರ ಮೂಲಕ ಇರ್ಬೋದು, ಅಥವಾ ಯುವಕರಾಗಿದ್ದರೆ ನೀವು ಚಿನ್ನದ ನಾಣ್ಯಗಳ ಮೂಲಕ, ಅದರ ಸಂಗ್ರಹಣೆ ಮೂಲಕ ನೀವು ಈ ಒಂದು ಚಿನ್ನವನ್ನು ಖರೀದಿ ಮಾಡ್ಬೋದು ಅನ್ನುವಂಥ ವಿಚಾರ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ gold ಸ್ಟ್ಯಾಂಡರ್ಡನ್ನು ಆಗಿನ ಕಾಲದ ಅಮೆರಿಕ ಸರ್ಕಾರದ ಪ್ರೆಸಿಡೆಂಟ್ ಆದಂಥ, ಅಧ್ಯಕ್ಷರಾದಂತಹ ರಿಚರ್ಡ್ ನಿಕ್ಸನ್ ಅವರು ತೆಗಿತಾರೆ. ಈ gold ಸ್ಟ್ಯಾಂಡರ್ಡ್ ತೆಗೆದಿದ್ದರಿಂದ ಆದಂತಹ ಏನು ಬದಲಾವಣೆಗಳಿದೆಯಲ್ಲ, ಈ ಬದಲಾವಣೆಯಿಂದ ಚಿನ್ನದ ಬೆಲೆ ಏನಿದೆ ಅದು ಗಗನದ ಎತ್ತರಕ್ಕೆ ಹೋಗಿದೆ ಅನ್ನುವಂಥ ವಿಚಾರ. ಅದರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಸುವಿಸ್ತಾರವಾಗಿ ಮಾತನಾಡ್ತೀನಿ. ಆಮೇಲೆ gold ಮಾನಿಟೈಸೇಷನ್ ಸ್ಕೀಮ್ ಅನ್ನೋಂಥ ಒಂದು ಯೋಜನೆಯನ್ನು ತಂದಿದೆ ಸರ್ಕಾರ. ಅದೇನು ಅಂದರೆ, ನೀವು ಚಿನ್ನಗಳ ಚಿನ್ನಾಭರಣವನ್ನು ನೀವು ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿ ನೀವು ಅದಕ್ಕೆ ಬಡ್ಡಿಯನ್ನು ಪಡ್ಕೋಬೋದು ಅನ್ನುವಂಥ ವಿಚಾರ ಮನೆಯಲ್ಲಿರುವಂಥ ಚಿನ್ನಾಭರಣದಲ್ಲಿ. ಆದರೆ ಇದರಲ್ಲಿ ಒಂದು ಡಿಸಡ್ವಾಂಟೇಜ್ ಏನು ಅಂದರೆ, ಚಿನ್ನವನ್ನು ನೀವು ಮೆಚ್ಯೂರ್ ಆದಮೇಲೆ ಒಂದು ವರ್ಷದಿಂದ ಐದು ವರ್ಷದ ಅವಧಿ ಒಳಗಡೆ, ಅಂದರೆ ಮೂರು ವರ್ಷದ ಒಳಗೆ ಅಲ್ಪಾವಧಿ, ಮಧ್ಯಮಾವಧಿ ಅಂಥೇಳಿ ಐದರಿಂದ ಏಳು ವರ್ಷದಲ್ಲಿ ಎರಡು ಪಾಯಿಂಟ್ ಮೂರರಷ್ಟು ಬಡ್ಡಿಗೆ ಸಿಗುತ್ತೆ. ಮತ್ತು ದೀರ್ಘಾವಧಿಯಲ್ಲಿ ಅಂದರೆ ಏಳು ವರ್ಷಕ್ಕಿಂತ ಹೆಚ್ಚಿನ ಅವಧಿಗಳ ಕಾಲ ನೀವು ಚಿನ್ನವನ್ನು ಅಡಮಾನ ಇಟ್ಟರೆ ಎರಡೂವರೆ ಪರ್ಸೆಂಟಷ್ಟು ಬಡ್ಡಿ ಸರ್ಕಾರ ಕೊಡುತ್ತೆ ಈ gold ಮಾನಿಟೈಸೇಷನ್ ಸ್ಕೀಮಿಂದ. ಬಟ್ ಡ್ರಾಬ್ಯಾಕ್ ಅಂದರೆ ಏನು ಅಂದರೆ, ಇದರಲ್ಲಿ ಕೊಟ್ಟಂಥ ಚಿನ್ನವನ್ನು ನೀವು ಆ ಚಿನ್ನವನ್ನು ಕರಗಿಸ್ಬಿಟ್ಟು ಅದನ್ನು ಮೆಲ್ಟ್ ಮಾಡಿ ಕಾಯಿನಿನ ಮೂಲಕ ನಿಮಗೆ ವಾಪಸ್ ಬರುತ್ತೆ. ಸೊ ಸೆಂಟಿಮೆಂಟಲ್ ವ್ಯಾಲ್ಯೂ ಇರುವಂತಹ ಆಭರಣಗಳೇನಾರಿದ್ದರೆ ಅದನ್ನು ನೀವು ಅಲ್ಲಿ ಹೋಗಿ ಹಣವನ್ನು ನೀವು ಅಲ್ಲಿ ಅಂದರೆ ಚಿನ್ನವನ್ನು ನೀವು ಹೋಗಿ ಬ್ಯಾಂಕ್ಗಳಲ್ಲಿ ನೀವು ಡೆಪಾಸಿಟ್ ಮಾಡಿ ಬಡ್ಡಿನ ನೀವು ತೊಗೊತೀವಿ ಅಂತಂದರೆ ನಿಮಗೆ ವ್ಯಾಲ್ಯೂಯಬಲ್ ಆಗಿರುವಂತಹ ಟ್ರೆಡಿಷ್ನಲ್ ಆಗಿರುವಂತಹ ಈ ಆಭರಣಗಳಿದ್ದರೆ ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸೆಂಟಿಮೆಂಟಲ್ ವ್ಯಾಲ್ಯೂನ ನೀವು ಕಳ್ಕೊಳ್ತೀರಾ, ಸೆಂಟಿಮೆಂಟಾಗಿ ನಿಮಗೆ ಅದರ ಒಂದು ನಂಟಿರುತ್ತೆ, ಅದನ್ನು ನೀವು ಮಿಸ್ ಮಾಡ್ಕೊತೀರಾ ಅನ್ನುವಂಥ ವಿಚಾರ. ಯಾಕೆಂದರೆ ಚಿನ್ನವನ್ನು ಕರಗಿಸಿ ನಿಮಗೆ gold ಕಾಯಿನಿನ ಮೂಲಕ ಸರ್ಕಾರ ವಾಪಸ್ ಕೊಡುತ್ತೆ ಅನ್ನುವಂಥ ವಿಚಾರ. ಇದು gold ಮಾನಿಟೈಸೇಷನ್ ಸ್ಕೀಮಿಗೆ ಸಂಬಂಧಪಟ್ಟಂಥ ವಿಚಾರ. ಈ ವಿಷಯ ತಮಗೆ ಹಿಡಿಸಿದರೆ ಲೈಕ್ ಮಾಡಿ. ಚಿನ್ನದ ಬಗ್ಗೆ ಇನ್ನೂ ಹಲವಾರು ಮಾಹಿತಿ ಮುಂಬರ ವಿಡಿಯೋಗಳಲ್ಲಿ ನಾನು ಮಾತನಾಡ್ತೀನಿ. K F E T A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನೆಲ್ಲ ಶೇರ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ, ಆಗಿಂದಾಗೆ ನೀವು ಮಾಹಿತಿನ ಕಳೆ ಮಾಡಿ ಪಡ್ಕೊಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.